ಶಿರಾ ತಾಲೂಕನ್ನು ಜಿಲ್ಲೆ ಮಾಡುವುದೇ ನನ್ನ ಸಂಕಲ್ಪ: ಶಾಸಕ ಟಿಬಿ ಜಯಚಂದ್ರ. ಶಿರಾ ತಾಲೂಕಿನ ಚಿಕ್ಕ ಹುಲಿಕುಂಟೆ ಗ್ರಾಮದಲ್ಲಿ ನಾಡಪ್ರಭು ಕೆಂಪೇಗೌಡರವರ ಐನೂರ ಹದಿನಾರನೇ ಜನ್ಮ ಜಯಂತಿಯನ್ನು ಕೆಂಪೇಗೌಡರವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಆಚರಣೆ ಮಾಡಿದ ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಟಿ ಬಿ ಜಯಚಂದ್ರ ಅವರು. ತಹಸೀಲ್ದಾರ್ ಸಚ್ಚಿದಾನಂದ ಈಚನೂರ, ನಗರಸಭೆ ಆಯುಕ್ತ ರುದ್ರೇಶ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹರೀಶ್, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ನಾಗರಾಜ್, ತೋಟಗಾರಿಕಾ ಇಲಾಖೆ ಸಹಾಯಕ ನಿರ್ದೇಶಕ ಸುಧಾಕರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣಪ್ಪ, ಅರಣ್ಯ ಇಲಾಖೆಯ ನವನೀತ್, ಎಇ ನಾಗೇಂದ್ರಪ್ಪ, ಎಇ ಗಂಗಾಧರ್, ಹಿಂದುಳಿದ ವರ್ಗದ ಇಲಾಖೆಯ ತ್ಯಾಗರಾಜು, ಶಿರಾ ಗ್ರಾಮಾಂತರ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್, ಕೆಎಂಎಫ್ ಮಾಜಿ ನಿರ್ದೇಶಕ ಬಾಲನಹಳ್ಳಿ ಪ್ರಕಾಶ್, ಹುಲಿಕುಂಟೆ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷ ರವಿ, ಕೃಷಿ ಅಧಿಕಾರಿ ಸತ್ಯನಾರಾಯಣ, ಮುಖಂಡರಾದ ಕಿರಣ್ ಕುಮಾರ್, ನಿವೃತ್ತ ಶಿಕ್ಷಕ ಶಿವರಾಮ್, ಶಿಕ್ಷಕ ಕೃಷ್ಣಪ್ಪ, ಕುಂಚಿಟಿಗರ ಸಂಘದ ಅಧ್ಯಕ್ಷ ಮುಕುಂದಪ್ಪ, ನಗರಸಭೆ ನಾಮಿನಿ ಸದಸ್ಯ ರಾಧಾಕೃಷ್ಣ, ಯುವ ಕಾಂಗ್ರೆಸ್ ಅಧ್ಯಕ್ಷ ಮಣಿ, ನಗರ ಯುವ ಕಾಂಗ್ರೆಸ್ ಅಧ್ಯಕ್ಷ ಅಂಜನ್ ಕುಮಾರ್, ಯುವ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ K R Mahendra Gowda, P L D bank ಮಾಜಿ ಅಧ್ಯಕ್ಷ ಚಿರತಹಳ್ಳಿ ಮಂಜುನಾಥ್, ವಾಜರಹಳ್ಳಿ ರಮೇಶ್, ಪಿಎಸ್ಐ ಭವಿತಾ ಸೇರಿದಂತೆ ಹಲವಾರು ಮುಖಂಡರು, ಅಧಿಕಾರಿಗಳು ಉಪಸ್ಥಿತರಿದ್ದರು.
ಈ ಶಿರಾನ ಒಂದು ಜಿಲ್ಲೆಯಾಗಿ ಮಾಡಿದಂತ ಸಂದರ್ಭದಲ್ಲಿ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗ್ತದೆ. ಮತ್ತು ಎಲ್ಲ ಒಂದು ಕಡೆಗೆ ಮುಂದಿನ ಪೀಳಿಗೆ ಯಾವತ್ತೂ ಕೂಡ ಇಲ್ಲಿ ಉದ್ಯೋಗಕ್ಕಾಗಿ, ಇನ್ನೊಂದಕ್ಕಾಗಿ, ಕೈಗಾರಿಕೆಗಾಗಿ, ಆರ್ಥಿಕ ಚಟುವಟಿಕೆಗಳು ಎಲ್ಲದೂ ಕೂಡ ಇಲ್ಲಿ ಆಗಬೇಕು. ತಾವ್ ಯಾವತ್ತೂ ಕೂಡ ಬೆಂಗಳೂರಿಗೆ ಬೆಳಗ್ಗೆ ಎದ್ದು ಬೆಂಗಳೂರಿಗೆ ಹೋಗ್ತಕ್ಕಂಥದ್ದಕ್ಕಿಂತ ಹೆಚ್ಚಾಗಿ ಶಿರಾದಲ್ಲಿ ಎಲ್ಲ ಸೌಲಭ್ಯಗಳು ಸಿಗ್ತಾ ಸಿಗ್ತಕ್ಕಂಥ ರೀತಿಯಲ್ಲಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ನಮ್ಮ ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡು ಇವತ್ತಿಲ್ಲಿ ಬಂದಿದ್ದೀನಿ. ಅಂದ್ರೆ ಎಲ್ಲ ಒಂದ್ ಕಡೆಗೆ ಇವತ್ತು ಸಂಕಲ್ಪ ಮಾಡೋಣ, ನಾವು ಶಿರಾ ನಾವು ಜಿಲ್ಲೆಯನ್ನಾಗಿ ಮಾಡ್ಲೇಬೇಕು. ಮಾಡಬೇಕಾದಾಗ ಅದಕ್ಕೆ ಪೂರ್ವವಾಗಿ ಬರ್ಬೇಕಾಗಿರ್ತಕ್ಕಂಥದ್ದು ಏನೆಲ್ಲ ಕಾರ್ಯಕ್ರಮಗಳನ್ನು ರೂಪಿಸ್ಬೇಕು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ನಾವು ಕೂತು ಯೋಚನೆ ಮಾಡೋಣ. ಯಾಕಂದ್ರೆ ಅಧಿಕಾರಿಗಳು ಇವತ್ತು ಎಲ್ಲ ಒಂದು ಕಡೆ ಸರ್ಕಾರ ಸರ್ಕಾರದ ಮನೋಭಿಪ್ರಾಯ ಏನು ಅಂತೇಳಿ ಅರ್ಥ ಮಾಡ್ಕೊಂಡು ಕಾರ್ಯಕ್ರಮಗಳನ್ನ ಜಾರಿಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ನಾನ್ ತಹಸೀಲ್ದಾರ್ ಹೇಳ್ತಿದ್ದೆ, ನೀ ಬಾಗಲಕೋಟೆಗೆ ಹೋಗ್ಬೇಕು.
ಒಂದು ಸಂದರ್ಭದಲ್ಲಿ.
ಹಾ.